ಈಗ ಕಾಲರ್ ಇದ್ದಾರೆ, ಹಾಸನದಿಂದ ಚಿದಾನಂದ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಚಿದಾನಂದ್ ಅವರೇ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆ ಇಲ್ಲ ಮೇಡಮ್,
ತಮ್ಮ ಬಗ್ಗೆ. ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಇಪ್ಪತ್ನಾಲ್ಕು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕಾ?
Okay madam.
ಸಮಯ ಸರ್?
ಸಮಯ ಗೊತ್ತಿಲ್ಲ ಮೇಡಮ್, ನಕ್ಷತ್ರನೂ ಗೊತ್ತಿಲ್ಲ.
ರಾಶಿ ನಕ್ಷತ್ರ ಗೊತ್ತಿಲ್ವಾ?
ಆಯಿತು, ಓಕೆ,
ಸರಿ ಸರಿ, ಪರವಾಗಿಲ್ಲ.
ಹಾಂ.
ತಮ್ಮ ಪ್ರಶ್ನೆ ಹೇಳಿ.
ಈ ಪ್ರಶ್ನೆ, ಈಗ ಮನೆ ಕಟ್ಟಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಕಟ್ಬಹುದಾ ಹೆಂಗೆ ಅಂತ ಕೇಳೋದಕ್ಕೆ.
ಹ್ಮ್ ಹ್ಮ್ ಸರಿ.
ಹಾಗೆ ನಮಸ್ಕಾರ ಚಿದಾನಂದ ಅವರೇ.
ನಮಸ್ಕಾರ ಶಾಸ್ತ್ರಿಗಳೇ.
ನಮಸ್ಕಾರ. ಮನೆ ಕಟ್ಟುವ ಪ್ರಯತ್ನ ಮಾಡ್ತಾ ಇದ್ದೀರಾ ನೋಡಿ. ನಿಮ್ಮ ಡೇಟ್ ಆಫ್ ಬರ್ತ್ ಇಪ್ಪತ್ನಾಲ್ಕು ಹನ್ನೊಂದು ಎಪ್ಪತ್ನಾಲ್ಕು, ಅದು ಸರಿ ಇದೆಯಾ?
ಸರಿ ಇದೆ ಸರ್, ಸರಿ ಇದೆ, ಅದು ಸರಿ ಇದೆ.
ನೋಡಿ, ಆ ಒಂದು ದಿನಾಂಕಕ್ಕೆ ಪೂರ್ವಭಾದ್ರ ನಕ್ಷತ್ರ ಮೀನರಾಶಿ ಆಗುತ್ತೆ ನಿಮ್ಮದು.
ಹೌದು ಹೌದು ಸರ್, ಹೌದು.
ಮೀನರಾಶಿಯ ಅಧಿಪತಿ ಗುರು ಈಗ ಸ್ವಲ್ಪ ಬಲಹೀನ. ಅವನು ಮುಂದೆ ಏಪ್ರಿಲ್ ಹದಿನಾಲ್ಕರ ನಂತರ ಚತುರ್ಥ ಸ್ಥಾನಕ್ಕೆ ಹೋಗ್ತಾನೆ. ಚತುರ್ಥ ಸ್ಥಾನವನ್ನೇ ಗೃಹಸ್ಥಾನ ಅಂತ ಕರೆಯೋದು. ಆಗ ಗುರುವಿನ ಪ್ರವೇಶ ಅಲ್ಲಿ ಆದಾಗ ನಿಮಗೆ ಸ್ವಲ್ಪ ಬಲ ಬರುತ್ತೆ. ಹೀಗಾಗಿ ಏಪ್ರಿಲ್ ನಂತರದಲ್ಲಿ ಅವಕಾಶ ಇದೆ, ಖಂಡಿತ ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಅನುಕೂಲವಾಗುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಕರೆ ಕೋಲಾರದಿಂದ ನಳಿನಿ ಅವ್ರು ಮಾಡಿದ್ದಾರೆ. ನಮಸ್ಕಾರ ನಳಿನಿ ಅವರೇ,
ನಮಸ್ತೆ ಮೇಡಮ್.
ತಮ್ಮ ಪ್ರಶ್ನೆ ಯಾರ ಬಗ್ಗೆ?
ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಸರಿ, ಮಗನ ಡೇಟ್ ಆಫ್ ಬರ್ತ್ ಹೇಳಿ.
ಒಂದು ಹದಿನಾರು ಐದು ಸಾವಿರದ ಒಂಬೈನೂರ ತೊಂಬತ್ತೈದು.
ಹದಿನಾರು ಐದು ಸಾವಿರದ ಒಂಬೈನೂರ ತೊಂಬತ್ತೈದು.
ತೊಂಬತ್ತೈದು ರಾತ್ರಿ ಒಂಬತ್ತು ಹತ್ತು.
ಸಮಯಮ್ಮ? ಒಂಬತ್ತು ಹತ್ತು ಹತ್ತು. ಸರಿ, ಏನು ಕೇಳಬೇಕಾಗಿತ್ತು ತಮ್ಮ ಮಗನ ಬಗ್ಗೆ?
ಅವನ ಕೆಲಸದ ಬಗ್ಗೆ ಕೇಳಬೇಕು.
ಸರಿ ಸರಿ, ವೃತ್ತಿ ಬಗ್ಗೆ ಪ್ರಶ್ನೆ ಶಾಸ್ತ್ರಿ.
ಆಗಲಿ. ನಳಿನಿಯವರೇ ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ಕಾರ. ವೃತ್ತಿ ಬಗ್ಗೆ ಪ್ರಶ್ನೆ ಅಲ್ವಾ?
ಹೌ ಹೌದು.
ನೋಡಿ, ವೃತ್ತಿಯ ಅಧಿಪತಿ ಈ ಜಾತಕದಲ್ಲಿ ಆರನೇ ಮನೆಯಲ್ಲಿದ್ದಾನೆ. ಅಂದರೆ ಸ್ವಲ್ಪ ಷಷ್ಠ ಸ್ಥಾನ, ದುಸ್ಥಾನ ಅಂತ ಕರೀತಾರೆ ಅದನ್ನು. ಅಲ್ಲಿರುವಾಗ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳು ಏರುಪೇರುಗಳು ಉಂಟಾಗೋ ಸಾಧ್ಯತೆ ಇದೆ, ಆದರೆ ಸಿಗುತ್ತೆ. ನೋಡಿ, ಇದೇ ನಾನು ಈಗ ಹೇಳ್ತಾ ಇದ್ದೆ ರಾಶಿ ಫಲ ಹೇಳುವಾಗ, ಶನಿವಾರದಲ್ಲಿ ಗುರು ಬುಧನ ಬದಲಾವಣೆ ಪರಿವರ್ತನೆ ಇದೆ, ಲಗ್ನಕ್ಕೆ ಬರ್ತಾನೆ, ತುಂಬ ಚೆನ್ನಾಗಿದೆ, ಆಗ ಅನುಕೂಲ ಆಗುತ್ತೆ. ಅಲ್ಲಿಂದ ಮಾರ್ಚ್ ವೇಳೆಗೆ ಕೆಲಸದಲ್ಲಿ ಅವ್ರಿಗೊಂದು ಬಲವಾದ ಫಲ ಸಿಗುತ್ತೆ. ಹೀಗಾಗಿ ಆತಂಕ ಮಾಡ್ಕೊಳ್ಳೋದು ಬೇಡ, ಅನುಕೂಲ ಇದೆ. ಈ ವಾರದ ಅಂತ್ಯದ ಅಂದರೆ ಮುಂದಿನ ವಾರದಿಂದ ಅವರಿಗೆ ಒಂದು ಒಳ್ಳೆಯ ಬಲ ಬರುತ್ತೆ, ಅನುಕೂಲ ಆಗುತ್ತೆ. ವಿಷ್ಣು ಸನ್ನಿಧಾನಕ್ಕೆ ಹತ್ತಿರದಲ್ಲಿ ಯಾವುದಾದ್ರು ವಿಷ್ಣು ಮಂದಿರ ಇದ್ದರೆ ಅಲ್ಲಿಗೆ ಹೆಸರು ಕಾಳು ಪ್ರತಿ ಬುಧವಾರ ಬುಧವಾರ ಸ್ವಲ್ಪ ಹೆಸರು ಕಾಳನ್ನ ದಾನ ಮಾಡೋಕ್ಕೆ ಹೇಳಿ, ಹನ್ನೆರಡು ಬುಧವಾರ ಮಾಡಲಿ, ಅವರೇ ಮಾಡಲಿ. ಅಲ್ಲಿ ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ಒಂದು ನಮಸ್ಕಾರ ಮಾಡಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬಂದರೆ ಖಂಡಿತ ಆಗುತ್ತೆ. ಹನ್ನೆರಡು ವಾರದೊಳಗೆ ಅವ್ರಿಗೆ ಖಂಡಿತ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಕರೆ ಮಂಡ್ಯದಿಂದ ಪ್ರಸನ್ನ ಅವ್ರು ಮಾಡಿದ್ದಾರೆ. ನಮಸ್ಕಾರ ಪ್ರಸನ್ನ ಅವರೇ.
ನಮಸ್ಕಾರ ಮೇಡಮ್, ನಾನು ಸುಷ್ಮಾ ಅವ್ರ ಮಿಸ್ಸಸ್ಸು.
ಸರಿ ಸರಿ,
ಕುಸುಮ.
ಹಾಂ ಹಾಂ
ಸರಿ, ದಯವಿಟ್ಟು ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ, ಆಮೇಲೆ ಆಚೆ ಬಂದು ಮಾತಾಡಿ.
ಕಡೆ ಇದ್ದೀರಿ ಮೇಡಮ್?
ಯಾರ ಬಗ್ಗೆ ತಮ್ಮ ಪ್ರಶ್ನೆ?
ನಮ್ಮ ನಾದಿನಿ ಮಗ ನಂದು ಮದುವೆ ಕೇಳ್ತಾ ಇದ್ದೀನಿ ಮೇಡಮ್.
ಸರಿ, ಮದುವೆ ವಿಚಾರ.
ಹೇಳಿ.
ಡೇಟ್ ಆಫ್ ಬರ್ತ್ ಹೇಳಿ.
ನಾಲ್ಕು ಒಂದು ಎಂಬತ್ತ್ಮೂರು ನಾಲ್ಕು ನಾಲ್ಕು ಒಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು.
ಡೇಟ್ ಆಫ್ ಬರ್ತ್ ಹೇಳಿ. ಹ್ಞೂ ನಾಲ್ಕು ಒಂದು ಸಾವಿರದ ಒಂಬೈನೂರ ಎಂಬತ್ಮೂರು. ಸಮಯಮ್ಮ?
ಮಧ್ಯಾಹ್ನ ಎರಡು ಐವತ್ತು.
ಮಧ್ಯಾಹ್ನ ಎರಡು ಐವತ್ತು. ದಯವಿಟ್ಟು ಒಬ್ಬರೇ ಮಾತಾಡಿ.
ಐವತ್ತ್ಮೂರು, ಮಧ್ಯಾಹ್ನ ಐವತ್ತ್ಮೂರು ಆಯಿತು, ಸರಿ, ಓಕೆ.
ಮಧ್ಯಾಹ್ನ ಎರಡು ಐವತ್ಮೂರು. ಸರಿ, ವಿವಾಹದ ಬಗ್ಗೆ ತಮ್ಮ ಪ್ರಶ್ನೆ ಶಾಸ್ತ್ರಿಗಳು.
ಹಾಂ ಹಾಂ ಹೌದು, ವಿವಾಹ ಯಾವಾಗ ಆಗುತ್ತೆ?
ನಮಸ್ಕಾರ ಕುಸುಮ ಅವರೇ.
ಹಾಂ, ತುಂಬ ಚೆನ್ನಾಗಿ ಬರ್ತಿದೆ ಸರ್ ನಿಮ್ಮದು ಕಾರ್ಯಕ್ರಮ.
ಆಯಿತು, ಸಂತೋಷ ಸಂತೋಷ.
ನಮಸ್ಕಾರ ಗುರುಗಳೇ. ಹಾಂ, ಅದು ನಾ ಸುಲಭವಾಗಿ ಅರ್ಥವಾಗುತ್ತೆ.
ಈ ಕ
ನಮ್ಮಂಥ ಗೊತ್ತಿಲ್ದಲೆ ಹೋದವ್ರಿಗೂ ನೀವು ಹೇಳ್ಕೊಡೋದ್ರಿಂದ ನಮಗೂ ಒಂದು ಚಿಕ್ಕ ಪುಟ್ಟ ವಿಚಾರಗಳು ಅರ್ಥವಾಗ್ತಾ ಇದೆ. ತುಂಬ ಸಂತೋಷ ಆಯಿತು ನಿಮ್ಮ ಕಾರ್ಯಕ್ರಮ.
ಆಗಲಿ, ಸಂತೋಷ, ಬಹಳ ಸಂತೋಷ ಆಯಿತು. ನೀವು ಪಾಪ ನೀವೇನು ಆಸೆಯ ಕರೆ ಸಿಕ್ಕ ಇದಕ್ಕೋ ಏನೋ ನೀವು ತುಂಬ
ಗಾಬರಿ ಆಗ್ಬಿಟ್ಟಿದೆ.
ಆಗಲಿ, ಸಂತೋಷ. ಇಬ್ಬರಿಬ್ಬರು ಮಾತಾಡ್ತಾ ಇದ್ದೀರಾ, ಇಬ್ಬರು ಮಾತಾಡಬೇಕು ಅಂತಲೂ ಅಪೇಕ್ಷೆ ಇರುತ್ತೆ ನಿಮಗೆ. ಆಯಿತು, ಸಂತೋಷ. ನಿಮ್ಮ ಪ್ರಶ್ನೆ ಕೇಳಿಸ್ಕೊಂಡೆ, ನಿಮಗೆ ಬೇಕಾಗಿರೋದು ಈಗ ಉತ್ತರ, ಸ್ಪಷ್ಟವಾದ ಉತ್ತರವನ್ನು ಕೊಡ್ತೀನಿ, ಕೇಳಿಸ್ಕೊಳ್ಳಿ, ಆಯಿತಾ?
ಹಾಂ.
ನೋಡಿ, ಸಪ್ತಮದ ವಿವಾಹ ಸ್ಥಾನದ ಅಧಿಪತಿ ಏನಾಗಿದ್ದಾನೆ? ಕುಜ ಚೆನ್ನಾಗಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಆದರೂ ಇದಕ್ಕೆ ವಿವಾಹ ಆಗಿಲ್ಲ. ಕಾರಣ ಏನಪ್ಪ ಇಷ್ಟು ವಿಳಂಬ ಆಗಿದೆ? ಕಾರಣ ಏನು ಅಂದರೆ ಅಷ್ಟಮಾಧಿಪತಿ ಬಂದು ಸೇರಿದ್ದಾನೆ. ಈ ಲಗ್ನಕ್ಕೆ ಗುರು ಸ್ವಲ್ಪ ಮಾರಕ. ಮಾರಕ ಗ್ರಹ ಯಾವ ಭಾವದಲ್ಲಿರುತ್ತೋ ಆ ಭಾವ ಸ್ವಲ್ಪ ರಾಡಿಯಾಗುತ್ತೆ, ತೊಂದರೆ ಆಗುತ್ತೆ. ನೀವು ಪಾಪ ಇದನ್ನು ಅಪೇಕ್ಷೆ ಪಟ್ಟು ಕೇಳ್ತಾ ಇದ್ದೀರಾ, ಅಂದರೆ ಏನು ಇದು, ಇದೆಲ್ಲ ನಾನು ವಿವರಿಸಿ ಹೇಳೋದು ನಿಮಗೆ ಇಷ್ಟ ಅಂತ ಹೇಳಿದ್ರಿ, ಆ ಕಾರಣದಿಂದ ವಿವರಿಸಿ ಹೇಳ್ತಾ ಇದ್ದೀನಿ. ಅಷ್ಟಮಾಧಿಪತಿ ದುಸ್ಥಾನಪೋ ಯದ್ ಭವನ ಸ್ಥಿತೋವ ತದ್ಭಾವನಾಶಂ ಅಂತ, ಆ ಭಾವ ನಾಶವಾಗುತ್ತೆ ಅನ್ನೋ ಕಾರಣಕ್ಕೆ. ಹೀಗಾಗಿ ಗುರುಗ್ರಹ ಶಾಂತಿ ಬೇಕು, ಅದು ಜಪಸಹಿತವಾದ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು, ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಅದನ್ನು ಒಂದು ಪ್ರಯತ್ನ ಮಾಡಿ. ನಂತರದಲ್ಲಿ ಅದು ಒಂದು ಪರಿಹಾರಾರ್ಥವಾಗಿ, ನಂತರ ಫಲಕ್ಕಾಗಿ ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣಿ ಅಂತಕ್ಕಂಥ ಒಂದು ಮಂತ್ರ ಇದೆ ಸಪ್ತಶತಿಯಲ್ಲಿ. ಆ ಮಂತ್ರದ ಸಂಪುಟೀಕರಣ ಪಾರಾಯಣ ಮಾಡಿಸಿ. ಇವೆರಡು ಒಂದು ಕೊನೆಯ ಪ್ರಯತ್ನ ಅಂತ ಮಾಡಿ ನೋಡಿ. ಆ ಭಗವಂತ ನಿಮಗೆ ಈ ಒಂದು ಫಲವನ್ನು ಅವರಿಗೆ ಅನುಗ್ರಹಿಸಲಿ, ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಕರೆ ಕೆ ಆರ್ ಪೇಟೆಯಿಂದ ಶೈಲಾ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಶೈಲಾ ಅವರೇ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಮ್ಮ ಪ್ರಶ್ನೆ ಆಗಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಸರಿ, ಮಗಳ ಡೇಟ್ ಆಫ್ ಬರ್ತ್ ಹೇಳಿ.
ಮೂವತ್ತು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು,
ತೊಂಬತ್ತೊಂಬತ್ತು. ಸರಿ, ಹಾಂ. ಸಮಯ?
ಸಮಯ ಎಂಟು ಮೂವತ್ತು ಸಂಜೆ.
ಮೂವತ್ತೆಂಟು
ಮೂವತ್ತು ಎಂಟು ಸಾವಿರದ ಒಂಬೈನೂರ
ತೊಂಬತ್ತೊಂಬತ್ತು. ಹ್ಞೂ,
ಹ್ಞೂ
ತೊಂಬತ್ತೊಂಬತ್ತು.
ಸಮಯ
ಸಮಯ ರಾತ್ರಿ ಎಂಟು ಮೂವತ್ತಾ?
ಹ್ಞೂ
ಸರಿ, ಏನು ಪ್ರಶ್ನೆ ತಮ್ಮದು?
ಅವಳ ಮಗ ನಮ್ಮ ಮಗಳು ಮದುವೆ ಕೇಳಬೇಕಾಗಿತ್ತು, ಮತ್ತು ಓದೊಂದು ಎಮ್ ಎಸ್ ಮಾಡಕ್ಕೆ ಹೊರಗಡೆ ಹೋಗಿದ್ದಾಳೆ ಮೇಡಮ್.
ಹ್ಞೂ,
ಅವಳದು ಅವಳ ಭವಿಷ್ಯ ಹೇಗೆ ಕೇಳಬೇಕಾಗಿತ್ತು.
ಸರಿ ಸರಿ, ಆಯಿತು.
ಆಯಿತು, ಓಕೆ. ನಮಸ್ಕಾರ ಶೈಲಾ ಅವರೇ.
ನಮಸ್ತೆ ಗುರುಜಿ, ನಿಮಗೆ ವಂದನೆಗಳು.
ನಮಸ್ಕಾರ ನಮಸ್ಕಾರ. ನೋಡಿ, ಇವರಿಗೆ ಈಗ ನಡೀತಾ ಇರೋದು ಶುಕ್ರನ ದಶೆಯಲ್ಲಿ ಈಗ ಬುಧನ ಒಂದು ಕಾಲ ನಡೀತಾ ಇದೆ. ಶುಕ್ರ ಬುಧ ಇಬ್ಬರು ಕೂಡ ಮಿತ್ರರು. ಬುಧ ಮಿತ್ರಕ್ಷೇತ್ರದಲ್ಲಿದ್ದಾನೆ, ಅದು ದುಸ್ಥಾನ ಇರಲಿ, ಅವನು ಉಚ್ಚಾಭಿಲಾಷಿಯಾಗಿದ್ದಾನೆ, ಚೆನ್ನಾಗಿದೆ.
ದ್ವಿತೀಯದಲ್ಲಿ ಗುರು ಇದ್ದುಬಿಟ್ರೆ ತುಂಬ ಒಳ್ಳೆ. ವಾಗ್ಮಿ ಭೋಜನ ಸಾರವಾಂಶ ವಿತ್ತೇ ಧನಿ ಕೋವಿದ ಅಂತ. ಹಣಕಾಸಿಗೆ, ವಿದ್ಯೆಗೆ, ಮಾತಿಗೆ ಯಾವುದಕ್ಕೂ ಕೊರತೆ ಆಗೋದಿಲ್ಲ, ಅಷ್ಟರ ಮಟ್ಟಿಗಿನ ಒಂದು ಫಲವನ್ನು ತಂದು ಕೊಡ್ತಾನೆ ಅಂತ. ಮತ್ತು ಚಂದ್ರ ದ್ವಿತೀಯದಲ್ಲಿ ಗುರು ಇದ್ದರೆ ಅದು ಸುನಭ ಯೋಗ ಅಂತ ಕರೀತಾರೆ. ತುಂಬ ಒಳ್ಳೆಯ ಯೋಗಗಳಿವೆಲ್ಲ, ಚೆನ್ನಾಗಿದೆ. ಬುಧನೂ ಚೆನ್ನಾಗಿರೋ ಬುದ್ಧಿವಂತ, ಹೀಗಾಗಿ ಇದೆಲ್ಲವನ್ನ ಆಕೆ ತಗೊಳ್ತಾರೆ, ಚೆನ್ನಾಗಿದೆ. ವೃತ್ತಿಯಲ್ಲೂ ಚೆನ್ನಾಗಿರುತ್ತದೆ, ಅನುಕೂಲ ಆಗುತ್ತೆ, ಸಾಕಷ್ಟು ಹಣ ಸಂಪಾದನೆ ಆಗುತ್ತೆ, ಒಳ್ಳೆ ಮನೆಯನ್ನು ಸೇರ್ಕೊಳ್ತಾರೆ, ಯೋಚನೆ ಮಾಡೋದು ಬೇಡ, ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಇನ್ನು ರಾಮನಗರದಿಂದ ಸುಮಾ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುಮಾ ಅವರೇ,
ನಮಸ್ತೆ ಮೇಡಮ್.
ತಮ್ಮ ಪ್ರಶ್ನೆ ಯಾರ ಬಗ್ಗೆ ಆಗಿತ್ತು?
ಮಗನ ಬಗ್ಗೆ ಮೇಡಮ್.
ಮಗನ ಡೇಟ್ ಆಫ್ ಬರ್ತ್ ಹೇಳಿಮಾ.
ಎರಡು ಮೂರು ತೊಂಬತ್ತಾರು ಮೇಡಮ್.
ಎರಡು ಮೂರು ತೊಂಬತ್ತಾರು. ಸಮಯ
ಸಮಯ ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷ ಮೇಡಮ್.
ಒಂದು ಹದಿನಾರು. ಸರಿ, ಏನು ಪ್ರಶ್ನೆ ತಮ್ಮದು?
ಹೌದು ಮೇಡಮ್. ಅದು ಮದುವೆ ಬಗ್ಗೆ ಸ್ವಲ್ಪ ಆಸ್ತಿ ಬರಬೇಕು, ಎರಡರದ್ದು ಕೇಳಬೇಕಿತ್ತು.
ಸರಿ ಸರಿ ಶಾಸ್ತ್ರಿ.
ಹ್ಞೂ.
ನಮಸ್ಕಾರ ಸುಮಾ ಅವರೇ.
ನಮಸ್ತೆ ಶಾಸ್ತ್ರಿಗಳೇ.
ನಮಸ್ಕಾರ.
ನಿಮ್ಮ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಎಲ್ಲ ಅರ್ಥ ಆಗುತ್ತೆ.
ವಿವಾಹ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಅರ್ಥ ಆಗ್ತಾ ಇದೆ,
ಸುಲಭವಾಗಿ ಹೇಳ್ತೀರಿ, ಸರಳೀಕರಿಸಿ, ಹಂಗಾಗಿ ಅರ್ಥ ಆಗುತ್ತೆ.
ಭಾಳ ಸಂತೋಷ ಆಯಿತು. ನೋಡಿ, ಇವರಿಗೆ ವಿವಾಹದ ಬಗ್ಗೆ ಕೇಳಿದರೆ ವಿವಾಹಕ್ಕೆ ಈಗ ಕಾಲ ಬಂದಿದೆ. ಶುಕ್ರನ ಕಾಲ, ಶುಕ್ರಸ್ತಪೋವ ತನುನಾಥ ಭಾಂಶ ತ್ರಿಕೋಣ ಮಾಯಾತಿ ತದಾ ವಿವಾಹ ಅಂತ. ವಿವಾಹ ಯಾವಾಗ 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 ಅನ್ನೋ ಪ್ರಶ್ನೆಗೆ ಶುಕ್ರನ ಕಾಲ ಇದೆಯಾ ನೋಡ್ಕೊಳ್ಳಿ ಅಂತ ಒಂದು ಮಾತು. ಎಷ್ಟೋ ಮಾತುಗಳಿದ್ದಾವೆ, ಅದರಲ್ಲಿ ಒಂದು ಮಾತು ಶುಕ್ರನ ಇದೆಯಾ ಅಂತ. ಶುಕ್ರನಿದೆ ಮತ್ತು ಸಪ್ತಮಾಧಿಪತಿ ಸಪ್ತಮ ಸ್ಥಾನದಲ್ಲೇ ಇದ್ದಾನೆ. ಇದು ಹೀಗಾಗಿ ಚೆನ್ನಾಗಿದೆ. ಹಂಸಯೋಗ ಒಳ್ಳೆಯ ಲಕ್ಷಣ ಇದೆ. ಶುಕ್ರನು ಲಾಭಸ್ಥಾನದಲ್ಲಿದ್ದಾನೆ. ಇವೆಲ್ಲ ಒಳ್ಳೆಯ ಲಕ್ಷಣ. ಒಳ್ಳೆಯ ಲಕ್ಷಣದ ಕಾಲವೂ ನಡೀತಾ ಇರಬೇಕು, ಹೀಗಾಗಿ ಚೆನ್ನಾಗಿದೆ. ನೀವು ಕೇಳಿದ್ರೆ ಆಸ್ತಿ ಪಾಸ್ತಿ ಇತ್ಯಾದಿ ಬರುತ್ತದ ಅಂತ, ಅದಕ್ಕೂ ಅವಕಾಶ ಇದೆ, ಖಂಡಿತ ಎಲ್ಲವೂ ಸಾಧ್ಯತೆ ಆಗುತ್ತೆ. ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈಗ ತುಲಾದಿಂದ ಧನುವರೆಗೂ ತಿಳಿಸ್ಕೊಡೋದಾದರೆ.
ಹಾಂ ಹಾಂ ಫಲಗಳು ನೋಡೋಣ.
ಹ್ಞೂ
ತುಲಾರಾಶಿಯವರಿಗೆ ಕರ್ಮಾಧಿಪತಿಯಾಗಿರ್ತಕ್ಕಂಥ ಚಂದ್ರನ ಬಲಹೀನತೆ, ಈ ಕಾರಣದಿಂದಾಗಿ ಆ ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ತೊಡಕುಗಳು ಉಂಟಾಗುವ ಸಾಧ್ಯತೆ ಇರ್ತದೆ. ಸ್ವಲ್ಪ ಹುಷಾರಾಗಿರಿ ಕೆಲಸದ ಸ್ಥಳದಲ್ಲಿ. ವೃತ್ತಿಯಲ್ಲಿ ಅನುಕೂಲ ಇದೆ. ಕಾರಣ ಏನಪ್ಪ ಅಂದರೆ ಅಲ್ಲಿ ಬಲ ಇಲ್ಲ ಅಂತಲ್ಲ, ಅಂದರೆ ಅಲ್ಲಿನ ಕುಜನ ಬಲ, ಅಲ್ಲಿ ಕುಜ ನೀಚ, ಆದರೆ ಅವನಿಗೆ ನೀಚ ಭಂಗತೆ ಉಂಟಾಗಿದೆ. ಈ ಕಾರಣದಿಂದಾಗಿ ಅನುಕೂಲವೂ ಇರ್ತದೆ. ಆದರೂ ಸ್ವಲ್ಪ ಸ್ತ್ರೀಯರಿಗೆ ಮಾನಸಿಕವಾಗಿ ಸ್ವಲ್ಪ ಖಿನ್ನತೆ, ಮನಸ್ತಾಪಗಳು ಉಂಟಾಗುವ ಸಾಧ್ಯತೆ ಇರ್ತದೆ. ವಾರದ ಆದಿಯಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಉಳಿದ ಹಾಗೆ ಉದರ ಸಂಬಂಧಿ ತೊಂದರೆಗಳನ್ನು ಸೂಚಿಸ್ತಾ ಇದೆ ತುಲಾರಾಶಿಯವರಿಗೆ. ಸ್ನೇಹಿತರು, ಬಂಧುಗಳ ಸ್ವಲ್ಪ ಅಸಮಾಧಾನವನ್ನು ಸೂಚಿಸ್ತಾ ಇದೆ. ಇವುಗಳ ವಿಚಾರದಲ್ಲಿ ಸ್ವಲ್ಪ, ಸಂಗಾತಿಯ ವಿಚಾರದಲ್ಲೂ ಕೂಡ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂತಹ ಸಾಧ್ಯತೆ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರು, ಎಚ್ಚರ ಇರಬೇಕು. ಇನ್ನು ವಾರದ ಅಂತ್ಯದಲ್ಲಿ ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಗ್ತಕ್ಕಂಥದ್ದು, ಸಹೋದರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಅನಾನುಕೂಲ ಅಲ್ಲಿ ಅನುಕೂಲ ಇದೆ, ಬುಧನ ಪರಿವರ್ತನೆ ಬೇರೆ ಬರುತ್ತೆ, ಇದೆಲ್ಲ ಒಳ್ಳೆಯದೇ. ಸಣ್ಣ ಪುಟ್ಟ ಕಿರಿಕಿರಿಗಳಿರುತ್ತೆ, ಆದರೆ ಇದು ಅದ್ರ ಬಗ್ಗೆ ಏನು ಹೆಚ್ಚು ತಲೆಗೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಚೆನ್ನಾಗಿ ಹೆಚ್ಚಿನ ಪಾಲು ಚೆನ್ನಾಗಿರೋದ್ರಿಂದ ಬುಧನ ಸಂಕ್ರಮಣವೂ ಇದೆ ನಿಮಗೆ. ತುಲಾರಾಶಿಯವರಿಗೆ ವ್ಯಯಾಧಿಪತಿ ತೃತೀಯಕ್ಕೆ ಬರ್ತಾನೆ, ಹೀಗಾಗಿ ಸಹೋದರಲ್ಲಿ ಸ್ವಲ್ಪ ಅವರ ಕಾರಣದಿಂದಾಗಿ ಸ್ವಲ್ಪ ವ್ಯಯ ಇತ್ಯಾದಿಗಳಿಗೆ ನೀವು ಸಿದ್ಧರಾಗಿರಬೇಕಾಗತ್ತೆ. ಅವ್ರ ಕಾರಣದಿಂದ ಹೀಗಾಯ್ತಲ್ಲ ಅಂತ ನೀವೊಂದು ಆತಂಕಕ್ಕೆ ಗುರಿಯಾಗ್ತೀರ. ಆದರೆ ಆದರೂ ಅದು ಏನು ಒಂದು ಸಣ್ಣ ಒಂದು ಫಲ, ಉಳಿದ ಹಾಗೆ ತುಂಬ ಚೆನ್ನಾಗಿದೆ. ಚಂದ್ರನ ಬಲ ಚಿಗುರುತ್ತೆ. ಹೀಗಾಗಿ ಈ ಒಂದು ಕ್ರೈಸ್ತ ವರ್ಷ ಆರಂಭದ ನಂತರದಲ್ಲಿ ಅಂದರೆ ವಾರದ ಅಂತ್ಯದ ವೇಳೆಗೆ ಗುರುವಾರದಿಂದ ತುಂಬ ಚೆನ್ನಾಗಿರ್ತದೆ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ಸ್ತ್ರೀಯರಿಗೂ ಅಷ್ಟೇ ಬಲ ಬಂದ್ಬಿಡುತ್ತೆ. ವಾರದ ಆದಿಯಲ್ಲಿದ್ದ ತೊಡಕೆಲ್ಲ ನಿವಾರಣೆ ಆಗುತ್ತೆ, ಸಂಶಯ ಬೇಡ. ಪರಿಹಾರ ಏನಪ್ಪ ಇದಕ್ಕೆ ಅಂತಂದರೆ ನೋಡಿ, ನರಸಿಂಹ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಆ ಬುಧ ಇನ್ನೇನು ಕೊನೆಗೆ ಹೋಗ್ತಾ ಇದ್ದಾನೆ, ಆ ಹೋಗುವಾಗ ಆ ನರಸಿಂಹ ಕ್ಷೇತ್ರದಲ್ಲಿ ಹೋಗುವ ಒಂದು ಪೂಜೆ ಇತ್ಯಾದಿಗಳನ್ನು ಮಾಡಿಸೋದ್ರಿಂದಾಗಿ ಅದು ಹೆಚ್ಚಿನ ಅನುಕೂಲ ಉಂಟು ಮಾಡಿಕೊಡುತ್ತೆ, ಹಣಕಾಸಿನ ತೊಡಕನ್ನು ಬಿಡಿಸಿಕೊಡುತ್ತೆ. ಇದು ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ಕುಟುಂಬ ಸಹಕಾರ ಚೆನ್ನಾಗಿ, ವೃತ್ತಿಯಲ್ಲೂ ಬಹಳ ವಿಶೇಷವಾದ ಅನುಕೂಲ ಇದೆ. ಸಂಗಾತಿಯಲ್ಲಿ ಸ್ವಲ್ಪ ಮನಸ್ತಾಪಗಳು ಬರುತ್ತೆ, ಸಣ್ಣ ಪುಟ್ಟ ಮನಸ್ತಾಪಗಳು, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳಾಗ್ತಕ್ಕಂಥದ್ದು, ಉದರ ಬಾಧೆ ಉಂಟಾಗ್ತಕ್ಕಂಥದ್ದು, ಸಭೆಗಳಲ್ಲಿ ಒಂದು ರೀತಿಯ ಅವಮಾನ, ಒಂದು ರೀತಿ ಏನೋ ಒಂದು ಇನ್ಸಲ್ಟ್ ಅಂತೀವಲ್ಲ, ಆ ರೀತಿಯಲ್ಲಿ ಆಗೋ ಸಾಧ್ಯತೆ ಹೆಚ್ಚಾಗಿರ್ತದೆ ವಾರದ ಆದಿಯಲ್ಲಿ. ಹೀಗಾಗಿ ಅಲ್ಲೆಲ್ಲ ನೀವು ಸ್ವಲ್ಪ ಹುಷಾರಾಗಿರಿ. ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಹಣಕಾಸಿನ ಅನುಕೂಲ, ಸ್ನೇಹ, ಸಹೋದ್ಯೋಗಿಗಳ ಸಹಕಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಏನು ಯೋಚನೆ ಬೇಡ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸಿಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಕುಟುಂಬ ಸಹಕಾರ ಅಲ್ಲೂ ಚೆನ್ನಾಗಿರ್ತದೆ. ಸಹೋದರಲ್ಲಿ ಸ್ವಲ್ಪ ಮನಸ್ತಾಪ ಬರಬಹುದು. ಈ ಗಂಟಲಿಂದ ಎದೆ ಭಾಗ, ಈ ಭಾಗದಲ್ಲಿ ಸ್ವಲ್ಪ ತೊಂದರೆಗೊಳಪಡಬಹುದು. ಸಣ್ಣದ್ರಲ್ಲೇ ನೀವು ಹೋಗಿ ಚೆಕಪ್ ಮಾಡಿಸ್ಕೊಂಡ್ಬಿಡ್ಬೇಕು, ತುಂಬ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಆ ರೀತಿಯ ಒಂದು ತೊಡಕನ್ನು ಸೂಚಿಸ್ತಾ ಇದೆ, ಹೀಗಾಗಿ ಹುಷಾರು. ಇನ್ನು ಸ್ತ್ರೀಯರಿಗೆ ಬಂಧು ಮಿತ್ರರ ಸಹಕಾರ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿರ್ತದೆ, ಅನುಕೂಲದ ವಾತಾವರಣ ಇರ್ತದೆ. ಹಾಲು ಹೈನುಗಾರರಿಗೆ ಚೆನ್ನಾಗಿದೆ. ಶುಕ್ರ ಅಂತಂದರೆ ನೋಡಿಪ್ಪ, ಈ ಈ ಹಾಲು, ಹೈನು, ವಸ್ತ್ರ, ಹಾರ, ಈ ಅಲಂಕಾರ ವಸ್ತುಗಳು ಇತ್ಯಾದಿಗಳಿಗೆಲ್ಲ ಅಧಿಪತಿ. ಹಾಗಾಗಿ ಆ ರೀತಿಯಲ್ಲೆಲ್ಲ ತುಂಬ ಏಳಿಗೆ ಕಾಣಲಿಕ್ಕೆ, ಅದರ ಒಂದು ಲಾಭವನ್ನು ತಗೊಳ್ಳಿಕ್ಕೆ ಈ ವಾರ ತುಂಬ ಚೆನ್ನಾಗಿದೆ. ವಾರದ ಅಂತ್ಯದಲ್ಲಿ ಚೆನ್ನಾಗಿದೆ. ಪರಿಹಾರ ಅಂತಂದರೆ ಸಣ್ಣ ಪುಟ್ಟ ತೊಡಕಿನ ಪರಿಹಾರ ಅಷ್ಟೇ. ಹೀಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಕವಚವನ್ನು ನೀವು ಪಠಿಸೋದ್ರಿಂದ, ಹೇಳ್ಕೊಳ್ಳೋದ್ರಿಂದ, ಕೇಳಿಸ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಅದು ಅದು ಅದರ ನಿವಾರಣೆ ಆಗುತ್ತೆ. ಇನ್ನು ಧನುರಾಶಿ ಗಮನಿಸೋಣ. ಧನುರಾಶಿಯವರಿಗೆ ಚಂದ್ರ ಅಷ್ಟಮಾಧಿಪತಿ ಕೂಡಿದ್ದಾನೆ. ಮಾನಸಿಕ ಅಸಮಾಧಾನ, ಸ್ವಲ್ಪ ಸಾಲ ಬಾಧೆ, ಶತ್ರುಗಳ ಬಾಧೆ, ಸ್ವಲ್ಪ ಮನಸ್ಸಿಗೆ ಬೇಸರ, ವ್ಯಥೆ, ಜೊತೆಗೆ ಆರೋಗ್ಯದಲ್ಲೂ ಏರುಪೇರಾಗ್ತಕ್ಕಂಥದ್ದು, ಈ ರೀತಿಯ ತೊಡಕಿದೆ. ವೃತ್ತಿಯಲ್ಲೂ ಸ್ವಲ್ಪ ಪರಿಶ್ರಮ ಜಾಸ್ತಿ ಇರ್ತದೆ. ಅನುಕೂಲ ಇಲ್ಲ ಅಂತಲ್ಲ, ಅನುಕೂಲ ಆದರೆ ಹೆಚ್ಚಿನ ಹೊರೆ, ವರ್ಕ್ ಪ್ರೆಷರ್ ಜಾಸ್ತಿ ಆಯಿತು, ಅಸಮಾಧಾನ ಆ ರೀತಿಯಲ್ಲಿ ಇರ್ತದೆ. ಸ್ವಲ್ಪ ಸಮಾಧಾನ ಕಡಿಮೆ ಈ ವಾರ, ವಾರದ ಆದಿಯಲ್ಲಿ ನಿಮಗೆ ಧನುರಾಶಿಯವರಿಗೆ. ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನೋಡಿ, ಚಂದ್ರನ ಬಲ ಸ್ವಲ್ಪ ಮಟ್ಟಿಗೆ ಬರುತ್ತೆ.
ಅನುಕೂಲ ಮಾಡಿಕೊಡ್ತಾನೆ. ಆದರೆ ತೊಡಕು, ಘರ್ಷಣೆಗಳು, ಗಲಾಟೆಗಳು ತಪ್ಪಿದ್ದಲ್ಲ. ಹೀಗಾಗಿ ಸ್ತ್ರೀಯರು ಬಹಳ ಮುಖ್ಯವಾಗಿ ಮಾತು, ಕೃತಿ ಅಂದರೆ ಬರವಣಿಗೆ ಅಥವಾ ಇನ್ನೇನೋ ಹೇಳೋ ಸಂದರ್ಭ, ಕೆಲಸ ಮಾಡೋದು, ಕೃತಿ ಅಂದರೆ ಅದು ಅದು ಅದರಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಸ್ತ್ರೀಯರು ಸ್ವಲ್ಪ ಎಚ್ಚರವಾಗಿರಬೇಕು. ಉಳಿದ ಹಾಗೆ ನಿಮಗೆ ಧೈರ್ಯ, ಸ್ಥೈರ್ಯ ಇತ್ಯಾದಿಗಳ ಅನುಕೂಲ ಚೆನ್ನಾಗಿರ್ತದೆ. ಹಣಕಾಸಿನ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ಕರ್ಮಾಧಿಪತಿ ಜನ್ಮಕ್ಕೆ ಬರ್ತಾನೆ ಕೊನೆ ಕೊನೆಗೆ. ಹೀಗಾಗಿ ಧನುರಾಶಿಯವರಿಗೆ ಶನಿವಾರದಿಂದ ಒಂದು ಹೊಸ ಒಂದು ರಸ್ತೆ, ಹೊಸ ಫಲ ಪ್ರಾರಂಭ ಆಗುತ್ತೆ. ಅಲ್ಲಿವರೆಗೆ ಸ್ವಲ್ಪ ಶಾಂತತೆ ಬೇಕು. ಇದಕ್ಕೆ ದತ್ತಾತ್ರೇಯ ಸ್ಮರಣೆ ಮಾಡಿ. ಈ ವಾರದ ಆದಿಯಿಂದ ಅಂತ್ಯದವರೆಗೆ ನಿಮಗೆ ತುಂಬ ಚೆನ್ನಾಗಿದೆ ಅಂತಲ್ಲ, ಮಧ್ಯಮ ಸ್ತರವಾಗಿದೆ. ಹೀಗಾಗಿ ದತ್ತಾತ್ರೇಯರ ಸ್ಮರಣೆ ಮಾಡಿದ್ರೆ ಆತ ದುಃಖ ಕ್ಲೇಶ ನಿವಾರಕ ಆತ. ಹೀಗಾಗಿ ದತ್ತ ಸ್ಮರಣೆ, ದತ್ತ ಸನ್ನಿಧಾನ ದರ್ಶನ ಇದನ್ನು ಮಾಡಿ, ಒಳ್ಳೆಯದಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.